ಸೀತಾ, ಅದು ಏನು ಮಾಡಾಳು ಕೇಳು. ಮಾಡ್ಬಾರ್ದು ಕೆಲಸ ಎಲ್ಲ ಮಾಡಿ ಆಗ್ಬಾರ್ದೆಲ್ಲ ಆಯ್ತು. ಈಗ ಏನು ಮಾಡಾಳು ಮರುವದಿಯಿಂದ ಕೇಳು. ಆಮೇಲೆ ಇನ್ನೊಂದ್ಸಲ ಆದ್ರೆ ಇವಳ ಜೊತೆ ನಿಂತ್ಕೊಂಡು ನಾವು ಸಾಯಕ್ಕಾಯ್ತಿಲ್ಲ ಕತೆ. ಎತ್ತು ತಪ್ಪಿಗೆ ಸರಿಯಾದ ಕೆಲಸ ಮಾಡಿದ್ಲು ಕತೆ. ಇನ್ನು ಇವಳನ್ನ ನಂಬ್ಕ ನಂಬ್ಕ ಹೋದ್ರೆ ಸರಿಯಾದ ಕೆಲಸ ಮಾಡ್ತಾಳೆ, ಸರಿಯಾದ ಕೆಲಸ. ಏ ಮಾನ ಮರ್ಯಾದೆ ತೆಗೆದು ಬಿಟ್ಟಿದ್ಲಾರೆ ನನಗಳಿಗೆ. ಇಲ್ಲ ಕಣವ, ನೀನು ಹೇಳ್ದಂಗೆ ಕೇಳ್ತೀನಿ. ನೀನು ಹೆಂಗೆ ಹೇಳ್ತಿದ್ದಿ ಹಂಗೆ ಕೇಳ್ತೀನಿ ಕಣವ. ಇನ್ನೊಂದ್ಸಲ ಏನು ಮಾಡೋಕ್ಕಿಲ್ಲ ಕಣವ, ತಪ್ಪಾಯ್ತು ಕಣವ, ಇನ್ನೊಂದ್ಸಲ ಮಾಡೋಕ್ಕಿಲ್ಲವ. ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಟೆ ಕಣವ ನಾನು, ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ ನಾನು. ನೀನು ಯಾವತ್ತಿಗೆ ಮಾಡ್ಕೊಳಕ್ಕಿಲ್ಲ ಕಣವ. ನೀನು ಯಾತಕ್ಕೆ ಹೇಳ್ತಿದ್ದಿ ಅಂತ ನನಗೆ ಅರ್ಥ ಆಯ್ತು ಕಣವ. ಇನ್ನೊಂದ್ಸಲ ಹಿಂಗೆ ಮಾಡೋಕ್ಕಿಲ್ಲ, ನಿನ್ನ ದಮ್ಮಯ್ಯ ಕಣವ. ನಾವೇನು ಸುಮ್ಮನೆ ಹುಚ್ಚು ಬಂದು ಹೇಳಕ್ಕಿಲ್ಲ. ಅವ್ರಿವ್ರು ಸವಾಸ ಮಾಡ್ಕ ಕುತ್ಕೋಬೇಡಿ. ಸರಿ ಇರಕ್ಕಿಲ್ಲ, ಜನ ಸರಿ ಇಲ್ಲ, ಕಾಲ ಸರಿ ಇಲ್ಲ, ಬರೀ ಮೋಸ ಕಾಲ ಈಗ. ಏನು ನಂಬಕ್ ಹೋಗ್ಬೇಡಿ ಅಚ್ಚುಕಟ್ಟಾಗಿ. ಮುರುಬದಿದ್ದ ಮನೇಲಿ ಇದ್ಬಿಟ್ಟು ಹೋಗಿ ಅಂತಂದ್ರೆ ಕೇಳ್ದನೆ ನಾಲ್ಕು ಜನಕ್ಕೆ ಗೊತ್ತಾಗಿದ್ರೆ ಏನು ಕತೆ? ಅದೆಲ್ಲ ಇರ್ಲಿ, ನಿಮ್ಮ ಅಪ್ಪಂಗೆ ಗೊತ್ತಾಗಿದ್ರೆ ಬಿಡೋಣ ಈಗ. ಎಲ್ಲರನ್ನೂ ಒಟ್ಟೊಟ್ಟಿಗೆ ಸಾಯ್ಸಾಕನು. ನಾನಿರ್ಲಿ, ನಿಮ್ಮ ಅಕ್ಕ ಅವಳೆ ಮನೇಲಿ ಏನ್ಬಿಟ್ಟು ಅವಳಿಗೂ ನರಕ ತೋರಿಸ್ಬಿಡವನಲ್ಲ ನಿಮ್ಮಪ್ಪ ಸಾಯಿಸ್ಬಿಟ್ಟು. ಏನು ಕತೆ? ಹೆಂಗೋ ಅವಳು ಹೆಂಗೋ ಜೀವನ ಮಾಡ್ಕೊ ಹೋಯ್ತಾವಳೆ, ನಿನ್ನಿಂದ ಅವಳಿಗೂ ಶಿಕ್ಷೆ ಕೊಡಕ್ ಹೋಗಿದ್ದಲ್ಲ ನೀನು. ನೀನು ಮಾಡಿದ ತಪ್ಪಿಗೆ ಮನೆ ಮಂದಿಗೆಲ್ಲವ. ನಾನುವೇ ಆಗ್ಲಿದೆ ಏನು ಮಾತಾಡ್ಲಿಲ್ಲ. ಈಗ್ಲೂ ಸ್ಕೂಲ್ಗೆ ಹೋಗ್ಲಿ ಆಮೇಲೆ ಮಾತಾಡಕಾಯ್ತದೆ, ಸುಮ್ಮನೆ ಯಾಕೆ ಈಗಲೇ ಮಾತಾಡ್ತಾ ನಿಂತ್ಕೊಳ್ಳೋದು, ಈಗ್ಲೆಲ್ಲ ಇರ್ತವೆ ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ಅದೇನು ಕೇಳು, ಅದೇನು ಮಾಡೋಳ? ಇಲ್ಲ ನನ್ನ ಇಷ್ಟ ಇಷ್ಟ ಬಂದಂಗೆ ಇರ್ತೀನಿ, ಏನೋ ಯತ್ನ ಅಂದರೆ ಅದು ನಾನು ಕಡ್ದೋಗ್ಬಿಡ್ತೀನಿ, ಹಟ್ಟಿ ಬಿಟ್ಟು ನಂಗೆ ಬೇಕಾಗಿಲ್ಲ. ನಾ ಯಾರಿಗಾಗಿದ್ದೀನಿ ನಾನು ಹೇಳು ಸೀತಾ, ಯಾರಿಗಾಗಿದ್ದೀನಿ? ಯಾರಿಗಾಗಿದ್ದಾನು ನಾನು? ನನ್ನ ಐಕ್ಳವೆ ನನ್ನ ಮಕ್ಳವೆ, ಅವ್ರಿಗೋಸ್ಕರನಾರು ಬದುಕಬೇಕು ನಾನು, ಅವ್ರಿಗೋಸ್ಕರನಾರು ಇರಬೇಕು ನಾನು, ಜೀವ ಉಳಿಸ್ಕೊಂಡು ಅಂತ. ಎಷ್ಟೇ ಕಷ್ಟ ಇದ್ರೂ ನಿಮ್ಮಪ್ಪ ಎಷ್ಟೇ ಕಷ್ಟ ಕೊಟ್ಟರು ಕುಡ್ಕೊ ಬಂದ್ರು ಒಳದ್ರು ಬೋದ್ರು ಅವನು ಜೂಜಾಡಿ ಮುಟ್ಟಿದ್ರು ಮನೆಗೆ ಒಂದು ಸಾಮಾನು ತಂದ್ಕೊಡಕ್ಕಿಲ್ಲ. ಆದ್ರೂ ನಾನು ಸಹಿಸ್ಕೊಂಡು ಯಾಕೆ ಹೋಯ್ತೆ ಅದನ್ನು ಹೇಳು. ನಂಗೇನು ಹುಚ್ಚು ಬಂದಿದ್ದದ? ನಾನು ಮಕ್ಕಳು ಮಕ್ಕಳು ಅಂತ 24 ಗಂಟೆ ಸಾಯೋದು, ಇವು ಇಂಥ ಕೆಲಸ ಮಾಡ್ಕೊ ಕುತ್ಕೊಳ್ಳೋದು. ನಾನು ಯಾರಿಗಾಗ ಹೊಡೆದಾಡನೆ ಬೇಕಾಗಿಲ್ಲ. ಅದೇನು ಎತ್ತ ಅಂತ ಕೇಳು. ನಂಗೇನು ಹಣೆ ಬರ ಬಂದಿಲ್ಲ ಕತೆ. ಏನು ಏನೋ ಆಡ್ತಾ ನಿಂತವಳೆ ಹಿಂಗೆ ನಾಟಕವ ಚಂದ ಅಂತ. ಯಾರಿಗ ನಾಲ್ಕು ಜನಕ್ಕೆ ಗೊತ್ತಾಗಿದ್ರೆ ಬಿಡೋರ ಈಗ ಏನಾಗೋದು ಅಂತ ಹೊಸ ಯೋಚನೆ ಮಾಡಿ ನೋಡಿದೀಯ ನೀನು? ಅವೆಲ್ಲ ತಿಳಿಯಕ್ಕಿಲ್ಲ ನಿಮಗೆ. ಆಡ್ಕೊಂಡು ಹಿಂಗೆ ನಿಮ್ಮ ನಾಟಕ ಎಲ್ಲವ ತೋರ್ಸ್ಕೊ ಕುತ್ಕೊಳ್ಳಿ, ತೋರ್ಸ್ಕೊಂಡು ಏನು ಏನು ಇವಳನ್ನ ಏನು ದಾನ ಸೂರ ಕರುಣೆ ಮಾರಾಣಿ ಏನ್ ಬಿಡ್ತಾರೆ, ಇವಳ ದೊಡ್ಡ ಸಾಧನೆ ಮಾಡ್ಬಿಟ್ಟವಳೆ ಇವಳು ಅಂತವ. ಉಗಿ ಎತ್ಕೊಂಡಿಲ್ಲ ಒಂದು ನಾಲ್ಕು ಜನ ಸಾಧನೆ ಅನ್ಬಿಡ್ತಾರೆ ಇವಳನ್ನ. ಹೆಂಗ್ ಹೋಗಿದಳು ಮನೆ ಬಿಟ್ಬಿಟ್ಟು. ಏನಾರು ರಾತ್ರಿ ಹೊತ್ತು ಹೋಗು, ಏನಾರು ಒಂದು ಕಡ್ಡಿ ತಗೋಬ ಹಾಚಲಿ, ಹಾಂ ಸೌದೆ ತಗೊಬಂದ್ರೆ ನಂಗೆ ಹೆದರಿಕೆ ಆಯ್ತದೆ ಕಣವ ಅಂತಿದ್ದಿ. ಅಷ್ಟೊತ್ತಲ್ಲಿ ಹೆಂಗ್ ಹೋಗಲಿ ನಿಂತಿದ್ದಿ ನೀನು? ಹೆಂಗ್ ಹೋಗಲಿ ನಿಂತಿದ್ದೀ ಅಂತವ. ಅವ್ವ ಸುಮ್ಮನಿರು, ನೀನೇನು ಮಾತಾಡ್ಬೇಡ. ಈಗ ಏನೀಗ ನಿನ್ನ ಕತೆ ಏನು ಹೇಳಿಗ? ನೀನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ತಾನೆ. ಕಾವೇರಿ, ಅವ್ವ ಏನೋ ಕೇಳ್ತದೆ, ಏನೋ ಹೇಳು. ಸುಮ್ಮನೆ ಅವ್ವನಿಗೂ ಹೊಟ್ಟೆ ಉರ್ಸ್ಬೇಡ ಕಣ್ ಕಾವೇರಿ, ನೀನು ಕಷ್ಟ ಸುಖ ಅರ್ಥ ಮಾಡ್ಕೋಬೇಕು ತಾನೆ. ಅವ್ವ ಯಾಕೆ ಹೊಡೆದಾಡಳು ಅಂತ ನಮ್ಗಾಗಿ ತಾನೆ ಅವ್ವ ಹೊಡೆದಾಡ್ತಿರೋದು. ಅವನಿಗೆ ಯಾವ ಹಣೆ ಬರ ಹೇಳು. ಅಷ್ಟೊತ್ತಿಗೆ ಮಳೆ ಗಾಳಿ ಚಳಿ ಅಂದನೆಯ ಕೂಲಿಗೆಲ್ಲ ಹೋಗ್ಬಿಟ್ಟು ಬತ್ಕೊಂಡು ಅವ್ವ ಇದೆಲ್ಲ ಮಾಡೋದು ಯಾರಿಗಾಗಿ ಹೆಂಗೆ ಮಾಡೋದು? ನಾವು ಚೆನ್ನಾಗಿರ್ಲಿ ಅಂತ ತಾನೆ. ಸರಿ ಆಗಿದ್ದಾಗೋಯ್ತು, ಮುಂದೆ ಇಂಥ ತಪ್ಪು ಮಾಡಕ್ಕೆ ಹೋಗ್ಬೇಡ ನೀನು.
ಏನು ಸಣ್ಣ ಪುಟ್ಟ ತಪ್ಪು ಮಾಡಿದೀಯ ನೀನು? ಬೇರೆಯವ್ರು ಆಗಿದ್ರೆ ಏನು ಮಾಡೋರು ನನಗಂತೂ ಗೊತ್ತಿಲ್ಲ. ಅಲ್ಲ, ಇಂಥ ಕೆಲಸ ಮಾಡಿದ್ಯಲ್ಲ, ಯಾರಿಗಾರು ಗೊತ್ತಾದ್ರೆ ಒಂದು ನಾಲ್ಕು ಜನಕ್ಕೆ ಮನೆಗೆ ಒಳ್ಳೆ ಸಂಬಂಧ ಬರೋಕೆ ಬಿಟ್ಟಾರ? ನೀನು ಯಾರು ತಗೊಂಡೋಗಿ ಮಟ್ಟಕ್ಕೆ ಹೋದಕ್ಕೆ ಬಿಟ್ಟಾರ ಕಾವೇರಿ? ನಿನಗೇನು ಗೊತ್ತಾಗಿಲ್ವಾ? ವಯಸ್ಸಿಗೆ ಬಂದಿರೋಳು ಹೋಗಿ ಬೇರೆಯವ್ರ ಮನೆ ಸಂಸಾರ ಮಾಡ್ಕೊಂಡು ಇರೋಬೇಕಾಗಿರೋಳು ನೀನು ನೋಡ್ರೆ ಹಿಂಗೆ ಹಿಂಗೆ ಮಾಡ್ತಾ ಕೂತಿದ್ಯಲ್ಲ, ಒಂಚೂರಾರು ಗೊತ್ತಾಗಿಲ್ವಾ ಹೇಳು ನಿನಗೆ? ಹೇಳಿದ್ರೆ ನಮ್ಮ ಅಕ್ಕ ಬೋಯ್ತಾಳಲ್ಲ, ನಮ್ಮ ಅವ್ವ ಬೋಯ್ತಾಳಲ್ಲ ಅಂತ ಅಂತಿದ್ದಿ. ಯಾತಕ್ಕೆ ಹೇಳೋರು ಅಂತ ನೀನು ಅರ್ಥ ಮಾಡ್ಕೊಳಕಿಲ್ಲ. ನಾವು ಅವತ್ತಿಂದ ಹೇಳೋದನ್ನ ನೀನು ಅರ್ಥ ಮಾಡ್ಕೊಂಡಿದ್ರೆ ಒಂಚೂರಾರುವೆ ನೀನು ಹಿಂಗೆ ಒಯ್ತಾನೆ ಇದ್ದಿದ್ದಿಲ್ಲ, ಮನೆ ಬಿಟ್ಬಿಟ್ಟು ಕಡಿತಾನೆ ಇದ್ದಿದ್ದಿಲ್ಲ. ನೀನು ಅರ್ಥ ಮಾಡ್ಕೊಳಕಿಲ್ಲ ಕಂತ ತಕೊ ನಮ್ಮ ಕಷ್ಟ ಸುಖ ಎಲ್ಲನೂ ಅರ್ಥ ಮಾಡ್ಕೊಳ್ದಾನೆ ನೀನು ಹಿಂಗೆ ಆಡ್ತಿದ್ದಿ. ಯಾಕೆ ಮಾಡೋರು ಏನು ಮಾಡೋರು ಅಂತ ಒಂಚೂರಾರು ಯೋಚನೆ ಮಾಡಬೇಕು. ಎಣ್ಣೆ ಎತ್ಕೊಂಡು ನೀನು ಹಿಂಗೆ ಮಾಡ್ಕೊ ಕೂತ್ಕೊಂಡ್ರೆ ಏನು ಕತೆ? ಅಲ್ಲ ಕಣ್ ಕಾವೇರಿ, ಕನ್ಸು ಮನ್ಸಲ್ಲ ಅನ್ಕೊಂಡಿದ್ದಿಲ್ಲ ಕಣ್ ಕಾವೇರಿ, ಇಂಥ ಕೆಲಸ ಮಾಡ್ತಿದ್ದೀನಿ ನೀನು ಅಂತ. ಅಲ್ಲ ಕಣ್ ಕಾವೇರಿ, ನಿಂಗೆ ಒಂಚೂರಾರು ಬುದ್ಧಿ ಬೇಡವಾ? ಅದು ಯಾರನ್ನ ಹಚ್ಕೊಂಡು ಹೆಂಗೆ ಕಾವೇರಿ ನೀನು ಹೋದೆ? ನನಗೆ ಹೇಳ್ತಾವೆ ಅಷ್ಟೊಂದ್ರಿಯ ನಮ್ಮನ್ನ ನಂಬ್ತಾ ಇಲ್ಲ ನೀನು. ಅದು ಯಾವನ ನಂಬಿಟ್ಟು ಹೋಗಿದ್ದೀನಿ ನೀನು? ಅದು ಹೆಂಗೆ ಸಾಧ್ಯ ಕಾವೇರಿ, ನಿನ್ಗೇನು ಗೊತ್ತಾಗಿಲ್ವ ಒಂಚೂರಾರುವೆ? ಅಲ್ಲ, ನನ್ನ ಮಗ ದರ್ದ್ರ ನನ್ನ ಮಗ, ಹಾಂ ಮುಂಡೆ ಮಗ ಹೆಂಗೆ ಮಾಡವನೆ? ಅಯ್ಯೋ, ಅವ್ನಿಗೆ ಯಾತಿಗೆ ಬೋದಿ, ಸುಮ್ಮನಿರು. ಇವಳು ನೆಟ್ಕಿದ್ರೆ ಅವನೇನಕ್ಕೆ ಬರೋನು? ಹಾಂ, ಈ ಮುಂಡೆ ನೆಟ್ಕಿರ್ಬೇಕಾಯ್ತು ತಾನೇ? ಅಪ್ಪ ಅವನಿಗೆಲ್ಲ ಮೋಸ ಮಾಡದ, ಮೋಸ ಮಾಡ್ಬಿಟ್ಟು ಹೋಗದ ಅನ್ಕೊಂಡು ಹೊಂಟೋಗಿದ್ಲು. ಹಾಂ, ಸರಿಯಾಗಿ ಮಾಡವನೆ, ಇನ್ನೇನು ಮಾಡನು? ಅದೇನು ಕೇಳು, ಅದೇನೀಗ ಸಂಬಂಧ ಬಂದದಲ್ಲ, ನಾವು ಏನು ಹೇಳ್ಬೇಕು ಅವ್ರಿಗೆ? ಮುರ್ವದಿಂದ ಮದುವೆ ಆಗದ್ ಕಲಿ ನೀನು. ಅದು ಇದು ಹಂಗೆ ಹಿಂಗೆ ಅನ್ನೋದೆಲ್ಲ ಆದ್ರೆ ಸುಮ್ಮನೆ ಹಾಕಿಲ್ಲ ಆಮೇಕೆ. ಇಲ್ಲ ಕಣವ, ನೀ ತೋರಿಸ್ತವ್ರನ್ನೇ ಮದುವೆ ಐತೀನಿ ಕಣವ. ನೀನು ಯಾರನ್ನ ತೋರಿಸ್ಬಿಟ್ಟು ಇವ್ರನ್ನೇ ಮದುವೆ ಆಗು ಅಂತಿದ್ಯವ, ಅವ್ರನ್ನೇ ಮದುವೆ ಐತೀನಿ ಕಣವ. ನೀ ಹೇಳ್ದಂಗೆ ಕೇಳ್ತೀನಿ ಅವ, ಇನ್ನೊಂದ್ಸಲ ನೀನು ತಪ್ಪು ಮಾಡಕ್ಕಿಲ್ಲ ಕಣವ. ನಿನ್ ಬಾಯಲ್ಲಿ ಅವ್ವ ಅಂತ ಕರಿಬೇಡ ನನ್ನ ನೀನು. ಅವ್ವ ಅಂತ ಕರೆಯಕ್ಕೆ ಅಷ್ಟು ಏಕ್ತಿ ಉಳ್ಸ್ಕೊಂಡಿದೀಯ ನೀನು? ನನ್ನ ಪಟ್ಟ ಕಷ್ಟ, ನನ್ನ ಪಟ್ಟ ಶ್ರಮ ನನಗೆ ಗೊತ್ತು. ಮಕ್ಕಳು ಅನ್ಕೊಂಡು ಉಳ್ಸ್ಕೊಂಡಿದೀಯ ಹೇಳು ನೀನು ಅದನ್ನಲ್ಲವ? ಇಲ್ಲ ಇಲ್ಲ, ಏನೂ ಇಲ್ಲ. ನಾನು ಪಟ್ರ ಕಷ್ಟ ಸುಮ್ಮನೆ ಒಳಲಿ ಹುಣ್ಸೆಡ್ತಿದಂಗೆ ಮಕ್ಕಳು ಚೆನ್ನಾಗಿರ್ಲಿ ಅಂತ. ಅದ ಒಂದು ಕಪ್ ಚುಕ್ಕೆ ಇಟ್ಕೊಬಿಟ್ಟಲ್ಲ ಕಾವೇರಿ, ಆಗ್ಲಿಂದ ಅಷ್ಟು ಚೆನ್ನಾಗಿದ್ದು ನೀನು. ಜೀವನದಲ್ಲಿ ಒಂದು ಕಪ್ ಚುಕ್ಕೆ ಇಟ್ಕೊಬಿಟ್ಟಲ್ಲ ನೀನು. ಅದಕ್ಕೆ ಅದು ಬಸ್ಸಲ್ಲಿ ಇರಬೇಕು ಎಣ್ಣೆಕ್ಳು, ಇತಿ ಮಿತಿ ಮೀರಿ ನಡಿಬಾರ್ದು, ಮರುವಾದಿಯಿಂದ ಇರಬೇಕು, ತಗ್ಗಿ ಬಗ್ಗಿ ನಡಿಬೇಕು ಅಂತ ಅನ್ನೋದು ಯಾಕವ ಇದಕ್ಕೆ. ಅರ್ಥ ಮಾಡ್ಕೊಂಡು ಮುಂದಕ್ಕರುವೆ ಹೋಗೋದ್ ಕಲಿ, ನಮ್ಗಾರು ಮರ್ಯಾದೆ ತಕೊಂಡು ಕೊಡ್ಸ್ಕೊಂಡು ಇರೋದ್ ಕಲಿ. ಸುಮ್ಮನೆ ನಾವು ಬದುಕಿದ್ದು ಸತ್ತಂಗೆ ಮಾಡ್ಬಿಡ್ಬೇಡ ನೀನು. ಏನು ಇವಳು ಏನು ಗನಂದರಿ ಕೆಲಸ ಮಾಡೋರು ಏನ್ ಬಿಡ್ತಾರೆ ಹೊಂಟೋದ್ರೆ. ಅವ್ನು ಬರ್ನಿಲ್ಲ ಹಟ್ಟಿಗೆ ಹೋಗೋದು ಹೆಂಗೆ ಅನ್ಬಿಟ್ಟು ಸಾಯಕ್ ಹೊಂಟೋಗಳೆ, ಸತ್ತೋಗ್ಬಿಟ್ರೆ ಓಹೋ ಅಂದ್ಬಿಡ್ತಾರೆ, ಜೀವ ತ್ಯಾಗ ಮಾಡ್ಬಿಟ್ಟವಳೆ ಅನ್ಬಿಟ್ಟು. ನೆಟ್ವಾಗ ನೆರವಾಗಿ ಬುದ್ಧಿ ಕಲ್ಕೊಂಡು ಇರೋದ್ ಕಲಿ ನೀನು. ಇಲ್ಲಿ ಗಂಟವ ನೀನು ಹೇಳ್ದಂಗೆಲ್ಲ ಕೇಳಿ ಮಾಡಿ ಮಟ್ಟಿ ಎಲ್ಲ ಆಯ್ತು. ಇನ್ನು ಮುಂದಕ್ಕೆ ನಾವು ಹೆಂಗೆ ಹೇಳ್ತೀವಿ ಹಂಗೆಯ. ಏನು ನೀನು ಜಾಸ್ತಿ ಮನೇಲಿ ಇಸ್ಕೊಳಕಿಲ್ಲ ಕತೆ, ಇಸ್ಕೊಂಡಷ್ಟುವೇ ನಮಗೆ ತೊಂದರೆ. ಯಾಕೆ ಯಾಕೆ ಹೇಳು, ನಿನ್ನ ಜಾಸ್ತಿ ಮನೇಲಿ ಇರ್ಸ್ಕೊಳಕ್ಕೂ ಇಲ್ಲ, ಏನೂ ಇಲ್ಲ. ನೀನು ಎಷ್ಟು ದಿವಸ ಇಸ್ಕೊತೀವಿ ಅಷ್ಟು ನಮಗೆ ತೊಂದರೆ. ಕಾವೇರಿ ಕಾವೇರಿ ಅಂತ ಕೂತೀನಿ ಸೀತಾ, ನಿನ್ನ ಗಂಡನ ಜೊತೆಗೆ ಏನೋ ಮಾತಾಡು.
ಒಪ್ಪಿಗೆ ಮಾತೆಲ್ಲ ಯಾವತ್ತು ಬಂದರು ಕೇಳು. ಒಪ್ಪನ್ ಮಾತು ಮಾಡ್ಬಿಟ್ಟು ಮದುವೆ ಮಾಡ್ಬಿಟ್ಟು ಕೈ ತೊಳ್ಕೊಳ್ಳೋದ. ಇವಳನ್ನ ಹಿಂಗೆ ಇರ್ಸ್ಕೊ ಕೂತ್ಕೊಂಡ್ರೆ ಆಯ್ಕಿಲ್ಲ ಕತೆ. ನಾನು ಇದ್ದೆ ಇನ್ನೊಂದು 2-3 ವರ್ಷ ಕಂಡ ಮದುವೆ ಮಾಡಬಾರ್ದು ಅಂತ ನೋಡಿದ್ನಲ್ಲ ಇವಳ ನಾಟಕಗಳನ್ನೆಲ್ಲನೂ. ಅವ್ನಿಗೆ ಹೆಂಗೆ ಮರ್ಯಾದೆ ಕೊಡ್ತಾಳೆ ಏನು ಎತ್ತ, ಇವಳ ನಾಟಕಗಳು ಇವಳ ಆಡ ಅವತಾರಗಳನ್ನೆಲ್ಲ ನೋಡಿದ್ನಲ್ಲ. ಅದಕ್ಕೆ ಇವಳ ಮೊದಲು ಮನೆಯಿಂದ ಆಚೆಗೆ ತೊಲಗ್ಸೋದೆ ಸರಿ ಅನ್ಬಿಟ್ಟು ಹಂಗೆ ಮಾಡ್ಕೊ ಕೂತೀವ್ನಿ. ಓ ಇವಳು ಬುದ್ಧಿ ಗೊತ್ತಿಲ್ದಾನೆ ಏನು ಮದುವೆಗೆ ಸಂಬಂಧ ಹುಡ್ಕಕ್ ಹೋದ್ನೇನ ನಾನು. ನೆಟ್ವರ್ಕ್ ನೇರವಾಗಿ ಇರುವೆ ನೀನು, ಇನ್ನೊಂದಷ್ಟು ಸೇರಿಸ್ಕೊಳ್ಳೋನು ನೆಮ್ಮದಿಯಾಗಿ. ಹೋಗು ಹೋಗು ಮದುವೆಗೆ ಹೋಗು, ನಿನಗೊಂದು ಜೀವನ ಸಂಸಾರ ಅಂತ ಓದ್ಕೋ ಹೋಗು. ಸುಮ್ಮನೆ ಮನೇಲಿ ಇರ್ಸ್ಕೊಳಕ್ಕೆ ಐಕಿಲಕತ್ತೆ. ಎಷ್ಟು ದಿವಸ ಆದರೂ ಮದುವೆ ಮಾಡಿ ಕಳಿಸ್ಬೇಕು. ನಾಳೆ ಗಂಟ ನೀನು ಮಾನ ಮರದಿಯೇ ಜೀವನ ಅನ್ಕೊ ಬದುಕಿರೋರು ನಾವು. ಬೀದಿಗೆ ತಂದು ನಿಲ್ಸ್ಬಿಡ್ಬೇಡ ನಮ್ಮನ್ನ. ನನ್ನ ಗಂಡ ನೋಡಿದ್ರೆ ಅಂತೇವನು, ನನ್ನ ಮಕ್ಕಳಿಂದ ನರುವೆ ನನಗೆ ಹೊಸಿ ನೆಮ್ಮದಿ ಸಿಗ್ತದಲ್ಲ. ನನ್ನ ಮಕ್ಕಳು ಒಳ್ಳೆವು ಚಿನ್ನ ಅಪ್ರಂಜಿ ಬಂಗಾರ ಅನ್ಕೊಂಡು ನಾನು ಭ್ರಮೇಲಿ ಬದುಕ್ತಾ ಕೂತೀವಿ. ಗೊತ್ತಿಲ್ಲ ನನಗೆ ಇಂತೇವು ನನ್ನ ಮಕ್ಕಳು ಅಂತ, ಮನೆ ಹಾಳು ನನ್ನ ಮಕ್ಕಳು ಅಂತವ. ನಾನು ಭ್ರಮೇಲಿ ಬದುಕ್ತಾನೆ ಕಣವ, ಭ್ರಮೇಲಿ. ಏನಂಗೆ ಬಾಯ್ ಮುಚ್ಕೊ ಕೂತಿದ್ದೀನಿ ನೀನು ಸೀತಾ? ಅದೇನು ಮಾತಾಡಕ್ಕೆ ಹೇಳು, ಏನು ಮಾಡೋಣಂತೆ ಮುಂದೆ? ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ಇನ್ಯಾವತ್ತಿನ ತಪ್ಪು ಮಾಡಕ್ಕಿಲ್ಲ ನಾನು. ಅಲ್ಲ ಕಣ್ ಕಾವೇರಿ, ನೀನು ಇಂಥ ಕೆಲಸ ಮಾಡಿದ್ದೀರ ಸರಿಯಾ ಕಾವೇರಿ? ಅವ್ವ ಎಷ್ಟು ನಂಬಿಕೆ ಇಟ್ಕೊಂಡಿತ್ತು ಗೊತ್ತಾ ನಿನ್ನ ಮೇಲೆ? ಅವ್ವನಿಗಿಂತ ನಾನು ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ಗೊತ್ತಾ ನಿನ್ನ ಮೇಲೆ? ಭಾರಿ ನಂಬಿಕೆ ಇಟ್ಕೊಬಿಟ್ಟಿದ್ದೆ ನನ್ನ ಮೇಗಿಂತ ನಿನ್ನ ಮೇಲೆ ಭಾರಿ ನಂಬಿಕೆ ಇಟ್ಕೊಂಡಿದ್ದೆ. ಇಂಥ ಕೆಲಸ ಮಾಡ್ಬಿಟ್ಟಿದ್ಯಲ್ಲ ನೀನು. ಅಲ್ಲ ನನ್ನ ಮಗನರಿ ಎಂತ ಮನೆ ಮನೆಗೆಟ್ ನನ್ನ ಮಗ, ಮನೆ ಹಾಳು ನನ್ನ ಮಗ, ಹಿಂಗೆ ನಂಬಿಸ್ಬಿಟ್ಟು ಮೋಸ ಮಾಡೋನಲ್ಲ. ಅದಕ್ಕೆ ಕಣ್ ಕಾವೇರಿ, ಅವ್ರ ಇವ್ರನ್ನೆಲ್ಲ ನಂಬಕ್ಕೆ ಹೋಗ್ಬಾರ್ದು. ಯಾ ದೊಡ್ಡವ್ರು ತಿಳಿದವ್ರು ಯಾಕಂತಾರೆ ಹೇಳು ಹಿಂಗೆ. ಈಗೇನೋ ಮನೆಯೆಲ್ಲ ಒಪ್ಪಿಸಿ ಮದುವೆ ಮಾಡಿ ಕಳ್ಸಿರ್ತೀವಿ, ಏನೋ ಒಂದು ಆಯ್ತದೆ. ನೀನು ಗೊತ್ತಿಲ್ಲ ಗುರಿ ಇಲ್ಲ ದ್ಯಾವನ ಜೊತೆಗೆ ಹೋಯ್ತಿದ್ಯಲ್ಲ ನೀನು. ಒಂದು ಮದುವೆ ಮಾಡಬೇಕು ಅಂದರೆ ಎಷ್ಟು ಹುಡುಕಿ ತಡ್ಕಿ, ಹುಡುಗ ಒಳ್ಳೆಯವನ ಇಲ್ವಾ ಅದನ್ನೆಲ್ಲ ವಿಚಾರಿಸ್ತೀವಿ. ಹಂಗೆ ತಾನೇ ಹುಡುಗನ ಮನೇಲುವೆ. ಈ ವಿಚಾರ ಗೊತ್ತಾದರೆ ಅವ್ರು ಏನು ಅನ್ಕೊಂಡರು ಕಾವೇರಿ ಹೇಳು ನೀನೇ? ಅವ್ರು ಏನು ಅನ್ಕೊಳಕಿಲ್ಲ. ಹಿಂಗೆ ಅಂತೆ ಅಂದರೆ ಬಂದರ ಮನೆಗೆ ನಿನ್ನ ಜೀವನನೇ ಹಾಳಾಗೋಯ್ತದೆ ಕಣ್ ಕಾವೇರಿ. ಹುಷಾರು ಹುಷಾರಾಗಿರು, ಹಿಂಗೆಲ್ಲ ಆಡಕ್ಕೆ ಹೋಗ್ಬಿಡಕತ್ತೆ. ಏನು ನಿಮ್ಮ ಬಾವ ತೋರಿಸಿರೋ ಹುಡುಗನ ಮದುವೆ ಆಗ್ಬಿಟ್ಟಿರೋದು ಕಲಿ, ಮನೆಯೆಲ್ಲ ಚೆನ್ನಾಗದೆ, ಏನು ತೊಂದರೆ ಇಲ್ಲ, ಹುಡುಗನ ಒಳ್ಳೆಯವನಂತ ಎಲ್ಲ ಕಡೆನೂ ವಿಚಾರಿಸೋರೆ. ಹೋಗ್ಬಿಟ್ಟು ನೆಮ್ಮದಿಯಾಗಿರೋದು ಕಲಿ, ಇಲ್ಲೇ ಅವನಿಗೂ ತೊಂದರೆ ಕೊಡ್ಬೇಡ ನೀನು. ಏನೋ ಮದುವೆ ಮಾಡ್ತೀನಿ ಅನ್ನೋದೇ ಒಪ್ಕೊಂಡು ಹ್ಞೂ ಅನ್ಕೊಂಡು ಸುಮ್ಮನೆ ಒಪ್ಕೊಂಡು ಆಗತ್ತೆ ಕಲಿ. ಆಮೇಲೆ ಮಧ್ಯದಲ್ಲಿ ಅದು ಇದು ಕಿತಾಪತಿ ಮಾಡ್ಕೊಬೇಡ ನೀನು. ಇಲ್ಲ ಕನಕ, ದೇವ್ರಾಣೆಗೂ ನಾನು ನಿನ್ನೇನು ಮಾಡ್ಕೊಳಕ್ ಹೋಯ್ಕಿಲ್ಲ ಕನಕ, ತಪ್ಪು ಮಾಡ್ಕೊಬಿಟ್ಟೆ ಕನಕ, ಇನ್ನೊಂದ್ಸಲ ಇಂಥ ತಪ್ಪು ಮಾಡಕ್ ಹೋಯ್ಕಿಲ್ಲ ಅಕ್ಕ. ಅವನ್ನ ಹೆಂಗಾರು ಸಮಾಧಾನ ಮಾಡು, ಅವ್ವ ಭಾರಿ ಕೋಪ ಮಾಡ್ಕೊಬಿಟ್ಟವಳೆ. ಸರಿ, ನಾನು ಅವನ ಜೊತೆ ಏನೋ ಮಾತಾಡ್ತೀನಿ, ನೀನು ಸರು. ಆಮೇಲೆ ನಾನು ನಿನ್ನ ನಂಬಿರೋದಕ್ಕೂ ನನ್ನ ಮೋಸ ಮಾಡ್ಬಿಟ್ಟೆ ನೀನು. ಅಲ್ಲ ಕನಕ, ಗೊತ್ತಿದ್ದು ಗೊತ್ತಿಲ್ಲಯೋ ಏನೋ ಒಂದು ತಪ್ಪು ಮಾಡ್ಬಿಟ್ಟೆ. ನೀವು ಅದನ್ನ ಹಿಡ್ಕೊಂಡು ನನ್ನ ಮೋಸಗಾರ ಥರ ನೋಡ್ತಿದ್ದಲ್ಲ ಅಕ್ಕ ನೀನು. ಹಂಗಲ್ಲ ನಾನು ಹೇಳ್ತಿರೋದು. ಅಲ್ಲ, ನೀನು ಯಾಕಂಗೆ ಅನ್ಕೋತಿದ್ದಿ ನೀನು? ನೀನು ಯಾಕಂಗೆ ಅನ್ಕೋತಿದ್ದಿ? ನಾನು ಅವನ ಜೊತೆ ಮಾತಾಡ್ತೀನಿ ಸರಿ, ಈಗಲಾರು ಅಚ್ಚುಕಟ್ಟಾಗಿ ಇರೋದು ಕಲಿ. ಸರಿ ಕಣಕ್ಕ, ಸರಿ ಬೈಲಿ, ಅಡುಗೆ ಮಾಡ್ತೀನಿ, ಊಟ ಮಾಡು ಬಾ. ಹೊಟ್ಟೆನ ತಿಮ್ಮನುವೆ ತಂಗ್ಳನಾಯ್ತು, ಅದನ್ನೇ ಹುಣ್ಕೊ ಹೋಗವೆ. ಏನಾದ್ರು ಮಾಡ್ಕೊಡ್ಬೇಕಾಯ್ತು ಅಂತ ಮಾಡೋಕ್ಕೆ ಆಗಲಿಲ್ಲ.
ಅಣ್ಣ, ನಾನು ಮಾಡಿದ್ದೊಂದು ತಪ್ಪಿಗೆ ಹೆಂಗಾಯ್ತು ನನ್ನ ಪರಿಸ್ಥಿತಿ. ಮನೇಲೂ ಮರ್ಯಾದೆ ಇಲ್ಲ ನನಗೆ, ಏನೂ ಇಲ್ಲ. ಯಾರು ಹೇಳಿದ ಮಾತು ಕೇಳೋಕ್ಕಿಲ್ಲ. ಅವ್ವ ಅಂತೂ ಕೋಪ ಮಾಡ್ಕೊಬಿಟ್ಟವಳೆ. ಮೊದಲು ಮಗ ಮಗ ಕಾವೇರಿ ಅನ್ಕೊಂಡಿರೋಳು, ಈಗಂತೂ ಮಗ ಕೊಟ್ಟು ಮೊಖನೇ ಮಾತಾಡೋಕ್ಕಿಲ್ಲ. ನನಗಂತೂ ಬೇಜಾರಾಗ್ಬಿಟ್ಟದೆ. ನಂದೇ ಅಲ್ವಾ ತಪ್ಪು? ಅನ್ಬೋಸು ಕಾವೇರಿ, ಅನ್ಬೋಸು, ಇನ್ನೂ ಸರಿಯಾಗಿ ಅನ್ಬೋಸು. ಅಲ್ಲ, ದರ್ದು ನನ್ನ ಮಗ, ಲೋಪರ್ ನನ್ನ ಮಗ ಎಂಥ ಕೆಲಸ ಮಾಡ್ಬಿಟ್ಟ. ನಾನು ಪ್ರೀತಿಸಿದ್ಕೆ ಮೋಸ ಮಾಡ್ಬಿಟ್ಟ ನನಗೆ. ಏನೇ ಆಗಲಿ ದರ್ದ್ರ ಮುಂಡೆ ಮಗನ ನಂಬಕ್ಕೆ ಹೋಗ್ಬಾರ್ದು, ಲೋಪರ್ ನನ್ನ ಮಗನ್ನ. ಅವನಿಗೆ ಬೆಂಕಿ ಹಾಕ. ಅಲ್ಲ, ಏನಾರು ನೋಡು ಹೆಂಗೆ ಏನಾರು. ಥು, ಈಗ ಸಿಕ್ಬಿಟ್ರೆ ಮಾತ್ರ ಸರಿಯಾಗಿ ಬಾರಿಸ್ಬಿಡ್ತೀನಿ ಅವನಿಗಂತೂ. ದರ್ದು ನನ್ನ ಮಗ ಮೋಸ ಮಾಡ್ಬಿಟ್ಟ. ಅವನಿಂದನೇ ಬೇಡ ಬೇಡ ಅಂದ್ರೆ ಲವ್ ಅದು ಇದು ಅನ್ಕೊಂಡು ಹಿಂದಿಂದೆ ಸುತ್ಕೊಂಡು, ನಾನು ಲವ್ ಮಾಡದೆ ಇರೋಳನ್ನ ಲವ್ ಮಾಡಂಗೆ ಮಾಡ್ಬಿಟ್ಟು ಮೋಸ ಮಾಡ್ಬಿಟ್ಟು, ನನ್ನ ನಂಬಿದ್ಕೆ ಮೋಸ ಮಾಡ್ಬಿಟ್ಟು, ಈಗ ಅವ್ನ ಪಾಡ್ಗೆ ಅವ್ನು ನೆಮ್ಮದಿಯಾಗ ಅವನೇ ಇಡೀ ನನ್ನ ಜೀವನನೇ ಹಾಳಾಗಿದ್ದು. ನಮ್ಮ ಅವ್ವರು ಎಲ್ಲ ಹೇಳಂಗೆ ಕೇಳಬೇಕಾಯ್ತು ನಾನು. ಅವ್ರ ಮಾತು ಕೇಳ್ದಾನೆ. ಅಲ್ಲ, ಅವ್ವ ಹೇಳಂಗೆ ಯಾರಿಗಾರು ನಾಲ್ಕು ಜನ ಗೊತ್ತಾದ್ರೆ ಅವ್ರು ಬಿಡ್ತಾರ? ಈಗ್ಲಾರು ನಾನು ನೆಮ್ಮದಿಯಾಗಿರ್ಬೇಕು ಕಣಪ್ಪ. ಸುಮ್ಮನೆ ಅವ್ರ ಸವಸ ಬಿಟ್ಬಿಟ್ಟು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.